ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ 7:30 ಆಗಿ ಹೋಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಬಟಾಟಿ ಕುದ್ಸಾಕಿಟ್ಟು ಹೋಗಿದ್ದೆ ರೀ. ನಾನು ಜಳಕ ಮುಗಿಸ್ಕೊಂಬರೋಟಿಗೆ ತನು ಇದ್ರೆ ಬಟಾಟಿ ಸಪ್ಪೆ ಎಲ್ಲ ತೆಗೆದಿಟ್ಟಿದ್ಲು ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಟಿದ್ಲು ರೀ. ಈಗಿದ್ರೆ ಒಗ್ಗರಣೆ ಅಷ್ಟು ಹಾಕಿಬಿಟ್ಟು ಬಟಾಟಿ ಪಲ್ಯಕ್ಕೆ ದೋಸೆ ಅಷ್ಟು ಹಾಕಿ ಕೊಡ್ಬೇಕು ನೋಡಿರಿ. ಚಟ್ನಿ ಏನು ಮಾಡೋಕೆ ಹೋಗಂಗಿಲ್ಲ, ಡೈಲಿ ಚಟ್ನಿ ತಿನ್ನೋಕೆ ಬ್ಯಾಸ್ರನು ಬಂದೈತಿ. ಕೆಂಪು ಚಟ್ನಿ ಮತ್ತು ಬಟಾಟಿ ಪಲ್ಯ ಇರುತ್ತಲ್ಲ, ಹಂಗೆ ಮಾಡ್ಬೇಕಂತ ಬಟಾಟಿ ಪಲ್ಯ ರೆಡಿ ಮಾಡ್ಕೊಳಕಂತೀನಿ ರೀ. ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ಟು ಬಟಾಟಿ ಪಲ್ಯ ಮಾಡಿಬಿಟ್ರೆ ತನಗೆ ಮಾತ್ರ ಚಟ್ನಿ ಇರ್ಲಿಕ್ಕೂ ನಡಿತೈತಿ, ಆದ್ರೆ ಬಟಾಟಿ ಪಲ್ಯ ಇದ್ಬಿಟ್ರೆ ಜಾಸ್ತಿ ಖುಷಿ ಆಗುತ್ತೆ ರೀ. ಹಾಗಾಗಿನೇ ಬಟಾಟೆ ಪಲ್ಯ ಮಾಡಾಕತ್ತಿದ್ದು. ಬೆಳಿಗ್ಗೆ ದೋಸೆ ಮಾಡೋದು ಒಂದು ಹಿಟ್ಟು ರೆಡಿ ಇದ್ಬಿಟ್ರೆ ಟೆನ್ಷನ್ನೇ ಇರಂಗಿಲ್ಲ ನೋಡಿರಿ. ನಾಷ್ಟ ಮಾಡೋದು ಹಿಟ್ಟು ರೆಡಿ ಇರುತ್ತೆ, ಪಟ್ನೆ ಒಂದು ಪಲ್ಯ ಅಥವಾ ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕಿ ಕೊಟ್ರೆ ಆಯ್ತು. ಇಲ್ಲಾಂದ್ರೆ ದೋಸೆ ಹಿಟ್ಟು ಇದ್ದಿತ್ತಿಲ್ಲ ಅಂದ್ರೆ ಏನು ನಾಷ್ಟಕ್ಕೆ ಮಾಡಬೇಕು, ಚಪಾತಿ ಮಾಡಲು, ಅವಲಕ್ಕಿ ಮಾಡಲು, ಉಪ್ಪಿಟ್ಟು ಮಾಡಲು ಅಂತ ವಿಚಾರ ಮಾಡ್ತಾನೆ ಇರಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಇವತ್ತು ಅವಲಕ್ಕಿ ಮಾಡಂತ ಒಬ್ರು ಹೇಳಿದ್ರೆ ಒಬ್ರು ಚಪಾತಿ ಮಾಡಂತಾರೆ. ಹಾಗಾಗಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಯಾವುದಾದ್ರೂ ಇದ್ಬಿಟ್ರೆ ಏನೂ ಕೇಳೋ ಅವಶ್ಯಕತೆ ಇಲ್ಲ ರೀ. ಪಟ್ಟಂತ ನಾಷ್ಟಕ್ಕೂ ರೆಡಿ ಆಗುತ್ತೆ ಮತ್ತು ಟೆನ್ಷನ್ನು ಅನ್ಸಂಗಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ದೋಸೆ ಹಾಕಕ್ಕಂತೀನಿ ನೋಡ್ರಿ. ಅಂದ್ರೆ ದೋಸೆ ನಡುವೆ ಒಂದೊಂದು ತವಾ ಮೇಲೆ ಹೊತ್ತಾವಲ್ರಿ, ನಮ್ಮ ತವಾ ಮೇಲೂ ಅಷ್ಟೇ ನಡುವೆ ಏನೈತಿಲ್ಲ, ಸುತ್ತೆಲ್ಲ ಬೆಂತಿರಲ್ಲ, ನಡುವೆ ಜಾಸ್ತಿ ಹೊತ್ತಾಕತ್ತಿದ್ದು. ಭಾಳ ದಿವಸದಿಂದ ಒಬ್ಬರು ಸಬ್ಸ್ಕ್ರೈಬರ್ ನಂಗೆ ಹೇಳಿದರು, ಈ ರೀತಿ ಒಂದು ಪ್ಲೇಟ್ ಇಟ್ಬಿಟ್ರೆ ಅಕ್ಕ ದೋಸೆ ಹೊತ್ತಂಗಿಲ್ಲ ಮತ್ತು ಚಲೋ ಹೊತ್ನಾಗೆ ಬೆನಿತಾವ ಅಂಥೇಳಿ. ಹಾಗಾಗಿ ನಾನು ಭಾಳ ದಿವಸದಿಂದ ಇದನ್ನೇ ಫಾಲೋ ಮಾಡಾಕಂತೀನಿ ನೋಡ್ರಿ. ಒಂದು ಸಣ್ಣದು ಯಾವುದಾದ್ರೂ ಹಳೆ ಪ್ಲೇಟನ್ನು ಇಟ್ಬಿಟ್ಟು ದೋಸೆ ಮಾಡ್ಕೊಂಡ್ರಾಯ್ತು, ನಡುವೆ ದೋಸೆ ಹೊತ್ತಂಗಿಲ್ಲ ರೀ. ಇನ್ನು ಮಸ್ತಾಗಿ ದೋಸೆ ಕೊಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಹಿಟ್ಟು ರೆಡಿ ಇರುತ್ತೆ, ಆದರೆ ದೋಸೆ ಹಾಕಿ ಕೊಡೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕ್ರಿಸ್ಪಿಯಾಗೆ ಮಾಡಿಕೊಡು ಅಂತ ಕೇಳ್ತಾರೆ, ಹಾಗಾಗಿ ನಿಧಾನವಾಗಿ ಚಲೋ ಹೊತ್ನಾಗೆ ಬೆನ್ಸ್ಬಿಟ್ಟನೆ ಕ್ರಿಸ್ಪಿಯಾಗೆ ಮಾಡಿಕೊಡ್ಬೇಕಾಗುತ್ತೆ. ಅಂದ್ರೆ ಮತ್ತು ಕಬ್ಬಿಣ ತವಾ ಮೇಲೆ ಜಲ್ದಿ ಕ್ರಿಸ್ಪಿಯಾಗಿ ಆಗಂಗಿಲ್ಲ ರೀ. ಸ್ವಲ್ಪ ಸಣ್ಣ ಉರಿ ಒಳಗೆ ಬೆನ್ಸ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿ ಬರ್ತಾವೆ. ಇವತ್ತು ಕೆಂಪು ಚಟ್ನಿ ಹಚ್ಬಿಟ್ಟು ಈ ರೀತಿ ಪಲ್ಯ ಹಾಕಿ ಮಾಡಿಕೊಟ್ಟಿದ್ದೆ ರೀ. ಭಾಳ ಮಸ್ತಾಗಿದ್ದು ಟೇಸ್ಟು.
ಇನ್ನು ಫಸ್ಟಿಗೆ ತನುಗ ಮತ್ತು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ತನುಗ ಡಬ್ಬಿಗೂ ದೋಸೆನ ಹಾಕಿ ಕೊಡ್ತೀನಿ ರೀ. ಅಂದ್ರೆ ಡಬ್ಬಿಗೆ ಏನೈತಲ್ಲ, ಭಾಳ ತೆಳ್ಳಗೆ ದೋಸೆ ಹಾಕಿ ಕಟ್ಬಿಟ್ರೆ ಅದು ಮಧ್ಯಾಹ್ನ ತಿನ್ನಕ್ಕೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ ರೀ. ಈ ರೀತಿ ಬಂದ್ ದೋಸೆ ಅಂದ್ರೆ ಸಣ್ಣ ಸಣ್ಣದಾಗಿ ಮಿನಿ ದೋಸೆ ಆದರೂ ಅನ್ಬೋದು, ಬಂದ್ ದೋಸೆ ಆದರೂ ಅನ್ಬೋದು. ಈ ರೀತಿ ಮಾಡಿ ಡಬ್ಬಿಗೆ ಹಾಕಿ ಕೊಟ್ಟಾಗ ಏನೈತಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ ಮತ್ತು ಮಧ್ಯಾಹ್ನ ತಿನ್ಬೇಕಾದ್ರೂ ಅಷ್ಟೇ ರೀ ಟೇಸ್ಟ್ ಇರ್ತಾವೆ. ನಾವು ತೆಳ್ಳಗಾಗಿ ಮಾಡಿ ಡಬ್ಬಿಗೆ ಹಾಕಿಬಿಟ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ನಾನು ಯಾವಾಗಲೂ ಡಬ್ಬಿಗೆ ಹಾಕಬೇಕಾದ್ರೆ ತನಗ ಇದೇ ರೀತಿ ಮಾಡಿಕೊಡೋದ್ರಿ. ಅಂದ್ರೆ ಸಣ್ಣವರಿದ್ದಾಗೂ ಅಷ್ಟೇ ಇದೇ ರೀತಿಯೇ ಮಾಡಿಕೊಡ್ತಿದ್ದೆ. ಹಾಗಾಗಿ ಅವ್ರಿಗೆ ಇದೇ ರೀತಿ ಇಷ್ಟ ಆಗುತ್ತೆ ಡಬ್ಬಿಗೆ ಹಾಕಿಬಿಟ್ರೆ. ಅಂದ್ರೆ ಹಚ್ಕೊಂಡು ತಿನ್ನೋಕ್ಕಿಂತ ರೀ ಅದಕ್ಕೆ ಸ್ವಲ್ಪ ಚಟ್ನಿ ಮತ್ತು ಪಲ್ಯ ಹಾಕಿ ಈ ರೀತಿ ಡಬ್ಬಿಗೆ ಹಾಕಿಬಿಟ್ರೆ ಆಯಿತು, ಇಷ್ಟಪಟ್ಟು ತಿಂತಾರೆ. ತನಗೂ ಡಬ್ಬಿಗಿನೂ ಕಟ್ಟಿ ಕೊಟ್ಬಿಟ್ಟು ತನೂ ಕಾಲೇಜ್ಗೆ ಹೋದ್ಲು. ನಾನಿದ್ರೆ ನಾಷ್ಟ ಮಾಡಕ್ಕಂತೀನಿ ನೋಡಿರಿ. ಅವರಿಗೆಲ್ಲ <laughs> ಕಳಿಸ್ಬಿಟ್ಟು ನೀವಂತಾಗಿ ನಾಷ್ಟ ಮಾಡಿಬಿಟ್ರೆ ಮಸ್ತ್ ಅನ್ಸುತ್ತೆ. ನಾಷ್ಟ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆಯವರು ಬಂದ್ರೆ ಕಾಯಿಪಲ್ಯನ ತಂದುಬಿಟ್ರೆ ಆಯ್ತಂತೆ. ಕಾಯಿಪಲ್ಯಕ್ಕೆ ಹೊಂಟೀನಿ ನೋಡಿರಿ. ಇದೊಂದು ದೊಡ್ಡ ಕೆಲಸ ನನಗೆ, ಕಾಯಿಪಲ್ಯ ತಂದು ಅದನ್ನೆಲ್ಲ ಜೋಡಿಸಿ ಇಡ್ಬೇಕಂದ್ರೆ ಅದೇನೋ ಅಂತಾರಲ್ಲ, 2-3 ತಾಸು ಇದ್ರೊಳಗನೆ ಟೈಮ್ ಹೋಗ್ಬಿಡುತ್ತೆ ರೀ. ಮತ್ತು ಬೇರೆ ಎಕ್ಸ್ಟ್ರಾ ಕೆಲಸ ಮಾಡೋಕ್ಕೇ ಒಲ್ಲೆ ಅನ್ಸ್ಬಿಡ್ತಾ. ಕಾಯಿಪಲ್ಯ ತಂದು ಅದನ್ನೆಲ್ಲ ತೊಳೆದು ಜೋಡಿಸಿಡಟ್ಟಿಗೆ ಮತ್ತು ಎಕ್ಸ್ಟ್ರಾ ಕೆಲಸ ಮಾಡ್ಬೇಕಂದ್ರೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೂ ಒಲ್ಲೆ ಅನ್ಸುತ್ತೆ ಕಾಯಿಪಲ್ಯ ತಂದ ದಿವಸ, ಆದರೂ ಮಾಡಲೇಬೇಕಲ್ರಿ. ಫಸ್ಟಿಗೆ ಕಾಯಿಪಲ್ಯ ತಂದು ಇಟ್ಟಿದ್ದೀನಿ. ಬರಾಮಂದಾಗ್ರಿ ಅಲ್ಲಿ ಒಬ್ರ ಮನೆ ಹತ್ರ ಇದೇನಂತಾರೋ ಶಂಖಪುಷ್ಪ ಅದಾವು, ಜಾಸ್ತಿ ಇರ್ತಾವೆ, ಅಂದ್ರೆ ಎಲ್ಲ ವೇಸ್ಟ್ ಆಗ್ತಾವಲ್ರಿ. ನಾನು ಬರಮ್ದಾಗ ಹರ್ಕೊಂಡು ಬಂದಿದ್ದೆ, ಆ ಕಡೆ ದೂರ ಐತ್ಲ, ಯಾವಾಗಾರ ಹೋದಾಗ ಹರ್ಕೊಂಡು ಬಂದಿರ್ತೀನಿ. ಮೊನ್ನೆನೂ ಒಂದು ಸಲ ಹೋದಾಗ ಹರ್ಕೊಂಡು ಬಂದಿದ್ದೆ. ಇದು ಕಷಾಯ ಮಾಡ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ಅಂತ ಹೇಳ್ತಾರೆ, ಆರೋಗ್ಯಕ್ಕೂ ಚಲೋ. ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕು. ಆದ್ರೆ ಮಧ್ಯಾಹ್ನ ತಂದಿದ್ದೆ ನಾನು, ಅವಾಗನ ಮಾಡ್ಕೊಂಡ್ಬಿಟ್ಟು ಕುಡಿದ್ರಾಯ್ತು. ಮತ್ತು ಸ್ವಲ್ಪ ಇಟ್ಟಿದ್ದೀನಿ, ನಾಳೆ ಮಾಡಕ್ಕೆ ಬರುತ್ತಂತೇಳಿ. ಅಂದ್ರೆ ಮನೆ ಹತ್ರ ಇದು ಗಿಡ ಹಚ್ಬೋದು ರೀ, ನನ್ನ ಕಡೆ ಬೀಜನೂ ಅದಾವ. ಆದ್ರೆ ಹೊರಗಡೆ ಹಚ್ಬಿಟ್ರೆ ಏನೈತಲ್ಲ ಎಲ್ಲ ಆಡುಗಳು ಬಂದು ತಿಂದು ಹೋಗ್ಬಿಡ್ತಾವೆ. ಹಾಗಾಗಿ ಹಚ್ಚಾಕೂ ಮನಸ್ಸಿಲ್ಲ. ಇಲ್ಲಾಂದ್ರೆ ಬಕೆಟ್ ಒಳಗೆ ಅಥವಾ ಪಾಟ್ ಒಳಗೆ ಮಣ್ಣು ಹಾಕಿಬಿಟ್ಟು ಹಚ್ಚಬೇಕು. ಇದು ಸ್ವಲ್ಪ ಜಾಸ್ತಿನೇ ಹಬ್ಬುತ್ತೆ ರೀ, ನೆಲದಾಗ ಹಾಕೋದಷ್ಟೇ ಬೆಸ್ಟ್. ಅದಕ್ಕಾಗಿ ನಾನು ಬಿಟ್ಟಿದ್ದೀನಿ, ಹಚ್ಬೇಕು ಬಕೆಟ್ ಒಳಗಡೆ ಅಂತ ಅಂದ್ಕೊಂಡಿದ್ದೀನಿ. ಈಗಿದ್ರೆ ಹಂಗೆ ಅದನ್ನ ಏನಂತಾರು ಶಂಖಪುಷ್ಪದ ಟೀ ಅಥವಾ ಕಷಾಯ ಮಾಡ್ಕೊಂಡು ಬಂದುಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿಬಿಟ್ರೆ ಐತ್ರಿ, ಕಲರ್ ಪೂರ್ತಿ ಚೇಂಜ್ ಆಗ್ಬಿಡುತ್ತೆ. ಅಂದ್ರೆ ಬ್ಲೂ ಇದ್ದಿದ್ದು ಒಂಥರ ಪರ್ಪಲ್ ಥರ ಕಲರ್ ಚೇಂಜ್ ಆಗುತ್ತೆ. ನಿಂಬೆಹಣ್ಣು ಹಾಕಿ ಕುಡಿಯೋದು, ಮತ್ತು ಬೇಕಂದರೆ ಜೇನುತುಪ್ಪನ ಹಾಕಿಬಿಟ್ಟು ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕಂತಾರೆ. ಈಗಿದ್ರೆ ಅದನ್ನ ರೆಡಿ ಮಾಡಿಕೊಂಡು ತಂದಿಟ್ಟು ಹಂಗೆ ಕುಡ್ಕೊತಾನೆ ಅದು ಕಾಯಿಪಲ್ಯ ಎಲ್ಲ ತೆಗೆದು ಬಿಟ್ರಾಯ್ತು. ಮತ್ತು ಮಧ್ಯಾಹ್ನ ಆ ನಟಿಗೆ ಆಗೇ ಬಿಡುತ್ತೆ ರೀ. ಅಡ್ಗೆನೂ ಮಾಡಬೇಕು, ಏನಾದರೂ ಸ್ವಲ್ಪ ಮಾಡಬೇಕು. ದೋಸೆ ಪಲ್ಯ ಎಲ್ಲ ಆಯ್ತು ಖರೆ, ಆದರೆ ದೋಸೆ ಪಲ್ಯ ಮಧ್ಯಾಹ್ನ ತಿನ್ನಕ್ಕೆ ಒಲ್ಲೆ ಅಂತ ಅನ್ಸುತ್ತೆ. ಹಾಗಾಗಿ ಫಸ್ಟಿಗಿದ್ರೆ ಇವನ್ನೆಲ್ಲ ಕಾಯಿಪಲ್ಯ ತೆಗೆದು ತೊಳೆದ್ಬಿಟ್ಟನೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು ರೀ. ಇನ್ನು ಇದು ಎಡಿಟಿಂಗ್ ಅಪ್ಲೋಡಿಂಗ್ ಎಲ್ಲ ಮಾಡಬೇಕು. ಈ ರೀತಿ ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ರೆ ಮಾಡೋಕ್ಕನ ಒಲ್ಲೆ ಅನ್ಸುತ್ತೆ ರೀ. ಇದು ಎಡಿಟಿಂಗ್ ಅಂದ್ರೆ ಇನ್ನೆಲ್ಲ ಕೆಲಸ ಯಾವಾಗ ಮುಗ್ಸೋದಪ್ಪ ಅಂತ ತಲೆ ಒಳಗೆ ಅದನ್ನೇ ಇರುತ್ತೆ. ವಿಡಿಯೋ ಎಡಿಟ್ ಮಾಡ್ಕೋತ ಕುಂತಾಗ ಏನೈತಲ್ಲ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು, ಆವಾಗನೇ ಅದು ಎಡಿಟಿಂಗ್ನು ಚಲೋ ಆಗುತ್ತೆ ಮತ್ತು ಟೆನ್ಷನ್ನು ಅನ್ಸಂಗಿಲ್ಲ ರೀ. ಮತ್ತು ಭಾಳ ತನಕ ಮೊಬೈಲ್ ನೋಡೋದಂದ್ರೆ ಸ್ವಲ್ಪ ನನ್ನ ಕಣ್ಣು ಬ್ಯಾನೆ ಆಗ್ತಾವೆ.
ಇದ್ರ ಕಾಯಿಪಲ್ಯ ಎಲ್ಲ ತೆಗೆದಿಡಾಕಂತೀನಿ ನೋಡ್ರಿ. ಕಾಯಿಪಲ್ಯ ಮಾತ್ರ ಭಾಳ ಫ್ರೆಶ್ ಆಗಿತ್ತು. ತಂದ ದಿವಸನೇ ಎಲ್ಲ ಮಾಡಿಬಿಡ್ಬೇಕಂತ ಅನ್ಸುತ್ತೆ, ಅಷ್ಟು ಫ್ರೆಶ್ ಆಗಿರುತ್ತೆ. ಆದ್ರೆ ಫ್ರಿಜ್ನಾಗ ಇಟ್ಟ ತಕ್ಷಣ ಅದ್ರ ಟೇಸ್ಟನೇ ಹೋಗುತ್ತೆ ನೋಡ್ರಿ. ಅವಾಗೆಲ್ಲ ಅಡುಗೆ ಎಲ್ಲ ರುಚಿ ಆಗ್ತೈತೆ ಅಂತಿದ್ರು, ಅವಾಗ ಗೊಬ್ಬರನೂ ಹಾಕ್ತಿದ್ದಿಲ್ಲ, ಮತ್ತು ತಂದುಬಿಟ್ಟು ಭಾಳ ದಿವಸ ಸ್ಟೋರ್ನೂ ಮಾಡ್ಕೋತಿದ್ದಿಲ್ಲ. ತಂದ ಅಂದ್ರೆ ಅವತ್ತನ್ನು ತಂದು ಅವತ್ತನ ಮಾಡ್ತಿದ್ರು. ಹೀಗಾಗಿ ಅಡುಗೆ ರುಚಿನೂ ಇರ್ತಿತ್ತು ಮತ್ತು ಅದು ತಿಂದವ್ರಿಗೆ ಶಕ್ತಿನೂ ಬರ್ತಿತ್ತು. ಇವಾಗ ನಾವು ಫ್ರಿಜ್ ಒಳಗೆ ಇಟ್ಬಿಟ್ರೆ ಅದ್ರೊಳಗೆ ಏನೋ ಸುಮ್ಮನೆ ತಿನ್ನೋದು ಏನೋ ಅಂತಾರಲ್ಲ, ಅದು ಆಕಳಿಗೆ ಕೊಡೋ ಬೂಸ ತಿಂದಂಗೆ ರೀ. ಅದ್ರೊಳಗಿಂದ ಪ್ರೋಟೀನ್ ಏನಿರುತ್ತಲ್ಲ ಅದೆಲ್ಲ ಸತ್ವ ಸತ್ತು ಬಿಡುತ್ತಂತ ಹೇಳ್ತಾರೆ 2-3 ದಿವಸ ಒಳಗಡೆನೆ. ಅಂದ್ರೆ ನೀವು ತಂದ ದಿವಸ ತರಕಾರಿ ಪಲ್ಯ ಮಾಡಿರಿ ಮತ್ತು ಅದನ್ನ ಒಂದು 4-5 ದಿವಸ ಇಟ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ರೀ. ಮತ್ತು ಸೌತೆಕಾಯಿ, ಮೂಲಂಗಿ, ಕ್ಯಾರೆಟ್ ಆದ್ರೂ ಅಷ್ಟೇ, ತಂದ ದಿವಸ ತಿಂದಾಗ ರುಚಿ ಡಿಫ್ರೆಂಟಾಗಿಯೇ ಇರುತ್ತೆ ಮತ್ತು ಒಂದು 2-3 ದಿವಸ ಬಿಟ್ಟು ತಿಂದಾಗ ರುಚಿ ಬೇರೆಯೇ ಇರುತ್ತೆ ರೀ. ಅಂದರೆ ನಾನು ಈ ರೀತಿ ಟೇಸ್ಟ್ ಮಾಡಿದ್ದು, ನೀವು ಬೇಕಂದ್ರೆ ಟೇಸ್ಟ್ ಮಾಡಿರಿ. ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ತರಕಾರಿ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಚಕ್ಕೋಲಿ ಅಷ್ಟು ಮಾಡಿಬಿಟ್ಟು ಆಮೇಲೆ ಬಂದು ಬೇಕಾದ್ರೆ ದೋಸೆ ಹಾಕಿ ಕೊಡಾಕೆ ಬರುತ್ತೆ. ಬರೀ ದೋಸೆ ತಿಂದುಬಿಟ್ರೆ ಬೆಳಗ್ಗೆ ಮಧ್ಯಾಹ್ನ ಪಿತ್ತ ಆಗುತ್ತಲ್ರಿ, ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಚಕ್ಕೋಲಿ ಅಂದ್ರೆ ಇಷ್ಟ ಆಗುತ್ತೆ. ಮತ್ತು ಚಪಾತಿ ಮಾಡಿ ಪಲ್ಯ ಮಾಡೋಕ್ಕಿಂತ ಚಕ್ಕೋಲಿ ಮಾಡಲಿ ಅಂದ್ರೆ ಅಂತ ನಮ್ಮ ಮನೆಯವ್ರು ಕೇಳಿದ ಕೂಡಲೇ ಹ್ಞೂ ಮಾಡಂತಂದರು. ಅದಕ್ಕಾಗಿ ಹಿಟ್ಟನ್ನು ಕಲಸಿ ಇಟ್ಬಿಟ್ಟು ಇನ್ನು ಚಕ್ಕೋಲಿ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ನನಗಂತೂ ಸ್ವಲ್ಪ ಅಡುಗೆ ಮಾಡೋಕೆ ಇಷ್ಟ ಇದ್ದಿದ್ದಿಲ್ಲ, ಮತ್ತು ಒಂಥರ ಏನೋ ಮೈ ಕೈ ಪೇನ್ ಆದಂಗೆ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಹೊರಗಡೆ ಸ್ವಲ್ಪ ವಾತಾವರಣ ಸ್ವಲ್ಪ ಬಿಸಿಲು ಮತ್ತು ಸ್ವಲ್ಪ ಥಂಡಿ ಹಿಂಗಿದ್ದಾಗ ಹೊರಗಡೆ ಗಾಳಿಗೆ ಹೋಗಿ ಬಂದ ತಕ್ಷಣ ರೀ ಮೈಕೈ ಪೇನ್ ಥರ ಅನಿಸ್ತಿರ್ತೈತಿ. ಅಂದ್ರೆ ನಾವು ಜಾಸ್ತಿ ಮನ್ಯಾಗ ಕುಂತಿರ್ತೀವಲ್ಲ, ಯಾವಾಗಾರ ಒಂದು ಸಲ ಹೊರಗೆ ಹೋದ್ರೆ ಹಾಗೆ ಆಗುತ್ತೆ ನನಗೆ. ಫಸ್ಟಿಗೆ ಒಂದು ಸ್ವಲ್ಪ ಪೇರು ಹಣ್ಣು ಕಟ್ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡಿದ್ರಾಯ್ತು. ಮತ್ತು ನಿನ್ನೆ ಒಂದು ವಿಡಿಯೋದೊಳಗೆ ನೋಡಾಕತ್ತಿದ್ದೆ ರೀ ನಾನು, ಫಸ್ಟಿಗೆ ಊಟಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಒಂದು ಸ್ವಲ್ಪ ಪೇರು ಹಣ್ಣು ಮತ್ತು ಉಪ್ಪು ಹಾಕೊಂಡು ತಿಂದ್ಬಿಟ್ರೆ ಹಸಿವು ಜಾಸ್ತಿ ಆಗುತ್ತೆ ಮತ್ತು ಜೀರ್ಣಕ್ರಿಯೆ ಜಾಸ್ತಿ ಆಗ್ತೈತೆ ಅಂತ ಹೇಳಾಕತ್ತಿದ್ರು. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ, ಆದರೆ ನಾನು ಹೇಳಿದ್ದನ್ನು ಕೇಳಿದ್ದು. ಹಂಗಾಗಿ ಅದನ್ನ ಪೇರು ಹಣ್ಣು ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದ್ಬಿಟ್ಟು ಅಡುಗೆ ಮಾಡ್ರೈತಂತೆ ಪೇರು ಹಣ್ಣು ತಿಂದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸ್ವಲ್ಪ ಇವತ್ತು ಬೆಲ್ಲ ಭಾಳ ಹೊಲಸಿತ್ತು, ಅಂದ್ರೆ ಕಪ್ಪು ಕಪ್ಪು ಜಾಸ್ತಿ ಇತ್ತು. ಅದನ್ನ ಬೆಲ್ಲ ಎಲ್ಲ ಕರಗಿಸ್ಬಿಟ್ಟು ಸೋಸಿ ಜಾಸ್ತಿ ನೀರು ಉಪ್ಪು ಎಲ್ಲ ಹಾಕಿಬಿಟ್ಟು ಚಪಾತಿ ಮಾಡಿ ಇದಕ್ಕೆ ಹಾಕ್ಬೇಕ್ರಿ. ಆವಾಗ ಚಕ್ಕೋಲಿ <laughs> ರೆಡಿ ಆಗುತ್ತೆ. ಅಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ಆದರೆ ನಮ್ಮ ಮನೆಯವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ, ನನಗೂ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ. ಆದ್ರೆ ಅವ್ರ ಸಲ ಹೇಳಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಚಪಾತಿ ಏನೈತಲ್ಲ ಸ್ವಲ್ಪ ತೆಳ್ಳಗಾಗಿ ಮಾಡಿಬಿಟ್ಟು ಚಕ್ಕೋಲಿ ಮಾಡ್ಬೇಕ್ರಿ, ಅವಾಗ ಜಾಸ್ತಿ ಟೇಸ್ಟ್ ಆಗುತ್ತೆ. ಇವತ್ತು ನಂಗೆ ಬ್ಯಾಸ್ರ ಅಂತ ಅನ್ಸಾಕತ್ತಿತ್ತು ಅಂತೇಳಿ ಸ್ವಲ್ಪ ದಿಪ್ಪ ದಿಪ್ಪಗೆ ಚಪಾತಿ ಮಾಡಿದ್ದು. ನಮ್ಮ ಮನೆಯವ್ರಿದ್ರೆ ಏನು ಕಡುಬು ತಿಂದಂಗೆ ಆಕತ್ತೈತೆ ಅಂತ ಅನಾಕತ್ತಿದ್ರು. ಅಂದ್ರೆ ಸ್ವಲ್ಪ ಚಪಾತಿ ದಿಪ್ಪ ಆದ್ರೆ ಹಂಗೆ ಅನ್ಸುತ್ತೆ ರೀ. ಸ್ವಲ್ಪ ಏನು ಅಂತಾರೆ, ಬ್ಯಾಸರ ಆದಾಗ ಈ ರೀತಿ ಆಗುತ್ತೆ ನೋಡ್ರಿ. ನನಗೂ ಕೆಲವೊಂದು ಸಲ ಬ್ಯಾಸರ ಅಂತ ಅನ್ಸುತ್ತೆ, ಏನಕ್ಕ ಇಷ್ಟೊಂದೆಲ್ಲ ಅಡುಗೆ ಮಾಡ್ತೀರಿ, ನಿಮ್ಗೆ ಬ್ಯಾಸರ ಬರಂಗಿಲ್ಲೇನಂತೇಳಿ. ಒಂದೊಂದು ಸಲ ಬ್ಯಾಸರ ಅಂತ ಅನ್ಸುತ್ತೆ ರೀ, ಬಿಡಾಕಂತೂ ಆಗಂಗಿಲ್ಲಲ್ಲ, ಮಾಡಲೇಬೇಕು. ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ಖುಷಿಯಿಂದ ಮಾಡಿದಾಗ ಅಡುಗೆ ಇನ್ನೂ ಜಾಸ್ತಿ ರುಚಿ ಆಗುತ್ತೆ. ಇವತ್ತು ರುಚಿಯಾಗಿತ್ತು, ಆದರೆ ಚಪಾತಿ ಮಾತ್ರ ಸ್ವಲ್ಪ ತೆಳ್ಳಗೆ ಮಾಡಿ ಹಾಕಬೇಕಿತ್ತು. ಅದನ್ನೇ ನಮ್ಮ ಮನೆಯವರು ತೋರ್ಸಾಕತ್ತಿದ್ರು, ಏನಿದು ಚಪಾತಿ, ಏನು ಹೆಂಗೆ ಮಾಡಾಕತ್ತಿ ಅಂತೇಳಿ. ಹಿಂಗೆ ನೋಡ್ರಿ ಚಪಾತಿ ಮಾಡೋದು ಅಂತ ನಾನು ಸುಮ್ಮನೆ ಕಾಮಿಡಿ ಮಾಡ್ಕೊತ ಫೈನಲಿ ಚಕ್ಕೋಲಿನೂ ರೆಡಿ ಮಾಡಿದೆ ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕು, ಅವಾಗ ಜಾಸ್ತಿ ಟೇಸ್ಟ್ ಆಗುತ್ತೆ ರೀ. ಆದರೆ ಚಪಾತಿ ಮಾತ್ರ ತೆಳ್ಳಗಾಗಿ ಮಾಡಿ ಹಾಕಬೇಕಿತ್ತು. ಬ್ಯಾಸರ ಮಾಡಿಕೊಂಡು 4 ಚಪಾತಿ ಮಾಡಲಿ 2 ಚಪಾತಿ ಮಾಡಿಬಿಟ್ಟು ಚಕೋಲಿ ಮಾಡಿದೆ ರೀ. ಎಲ್ಲ ಕುದಿಸ್ಬಿಟ್ಟು ಅದಕ್ಕೆ ಕಸ್ಕಸಿ, ಜಾಯಿಕಾಯಿ, ಸೋಂಪು, ಏಲಕ್ಕಿ, ಕೊಬ್ಬರಿ ಹಾಕ್ಬೇಕ್ರಿ, ಮಸ್ತ್ ಆಗುತ್ತೆ. ನಾನು ಕೊಬ್ಬರಿ ಹಾಕಿಲ್ಲ ರೀ, ಅಂದರೆ ಕೊಬ್ಬರಿ ಎಲ್ಲಿ ಇಟ್ಟಿನ ಸಿಗಲೇ ಇಲ್ಲ, ಹಾಗಾಗಿ ಕೊಬ್ಬರಿ ಅಷ್ಟೇ ಹಾಕಿಲ್ಲ, ಉಳಿದಿದ್ದೆಲ್ಲ ಹಾಕಿದ್ದೀನಿ. ಕಸ್ಕಸಿ, ಏಲಕ್ಕಿ, ಸೋಂಪು ಎಲ್ಲ ಹಾಕಿದ್ದೆ ರೀ. ಅದನ್ನೂ ಎಲ್ಲ ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟೈಮ 6:30 ಆಗೈತೆ ನೋಡಿರಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ತಲೆಗೆ ವಾಸ್ಮಲ ಹಚ್ಚೋಣ ಅಂತ ಹಚ್ಚಾಕಂತೀನಿ ನೋಡಿರಿ. ಇವ್ರಿಗೆ ಮಾತ್ರ ಒತ್ತಾಯ ಮಾಡಿ ನಾವು ತಲೆಗೆ ಯಾವುದೇ ಕಲರ್ ಹಚ್ಚಬೇಕು ಅಂದ್ರೆ ಕಲರ್ ಹಚ್ಚಕ್ಕೆ ಹೋಗಂಗಿಲ್ಲ ರೀ. ಇದು ವಾಸ್ಮೂಲ ಅಂತ ಹಚ್ತೀನಿ ಭಾಳ ವರ್ಷದಿಂದನೂ ರೀ. ಅಂದ್ರೆ ಅದು ಸಡನ್ನಾಗಿ ಕಪ್ಪಾಗಂಗಿಲ್ಲ ಕೂದಲ, ಒಂದು ದಿವಸ 2 ದಿವಸ ಬಿಟ್ಟು ಸ್ವಲ್ಪ ಕಪ್ಪು ಅನ್ನಿಸ್ತಾವೆ ರೀ. ಅಂದರೆ ನ್ಯಾಚುರಲ್ಲಾಗಿ ಅನ್ನಿಸ್ತಾವೆ. ಅದು ಹೊರಗಡೆ ಕಲರ್ ಸಿಗುತ್ತಲ್ರಿ, ಪಟ್ ಅಂತ ಹೇಳಿ ಕಪ್ಪಾಗ್ಬಿಡ್ತದಲ್ಲ, ಅಂಥದ್ದು ಹಚ್ಬಿಟ್ರೆ ಅಂತಲ್ಲ ಭಾಳ ಡಾರ್ಕಾಗಿನೂ ಅನ್ಸುತ್ತೆ ಮತ್ತು ನೋಡೋಕ್ಕೂ ಸರಿ ಅನ್ಸಂಗಿಲ್ಲ ರೀ. ಹಾಗಾಗಿ ನಾನು ಯಾವಾಗಾರ ಒಂದು ಸಲ ವಾಸ್ಮೂಲ ಹಚ್ಚಿರ್ತೀನಿ. ಅಂದರೆ 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಲ ಒತ್ತಾಯ ಮಾಡಿಬಿಟ್ಟು ಅವರಿಗೆ ವಾಸ್ಮೂಲ ಹಚ್ಬಿಟ್ಟು ಇನ್ನು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಇವತ್ತು ಏನಂತಾರೆ ಪಾನಿಪುರಿ ಟೇಸ್ಟ್ ಒಳಗೆ ಚುಮ್ಮರಿ ಮಾಡೋಣ ಹೆಂಗೆ ಬರುತ್ತೆ ಟೇಸ್ಟ್ ಅಂತ ಅಂದ್ಕೊಂಬಿಟ್ಟು ರೆಡಿ ಮಾಡಾಕಂತೀನಿ ರೀ. ಮಿಕ್ಸರ್ ಜಾರಿಗೆ ಪುದೀನ ಮತ್ತು ಸ್ವಲ್ಪ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನ ಪೇಸ್ಟ್ ಮಾಡಿ ಯೂಸ್ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಇದನ್ನ ಎಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ಟು ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗ್ತಿತ್ತು. ನನಗೂ ಹಿಂದಿಗಡೆ ಆ ರೀತಿ ಅನ್ನಿಸ್ತು. ಅಂದರೆ ನಿಮ್ಗೆ ಮಾಡ್ಬೇಕಂತ ಅನಿಸಿದ್ರೆ ನೀವು ಫಸ್ಟಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ, ಕೊತ್ತಂಬರಿ ಎಣ್ಣೆ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಅದನ್ನ ಪೇಸ್ಟ್ ಮಾಡಿಬಿಟ್ಟು ಈ ರೀತಿ ಚುಮ್ಮರಿ ಮಾಡ್ಕೋಬೋದು, ಟೇಸ್ಟ್ ಅನ್ಸುತ್ತೆ ರೀ. ಈಗಿದ್ರೆ ನಾನು ಅದನ್ನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಶೇಂಗಾ ಮತ್ತು ಪುಟಾಣಿ ಹಾಕಿ ಹುರ್ಕೋಬೇಕ್ರಿ. ಅಂದ್ರೆ ಬೇಕಂದ್ರೆ ಹಾಕ್ಬೋದು, ಇಲ್ಲ ಹಂಗನೂ ಮಾಡ್ಬೋದು. ಅಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಶೇಂಗಾ ಪುಟಾಣಿ ಎಲ್ಲ ಇಷ್ಟಪಡ್ತಾರೆ ಅಂತ ನಾನು ಹುರ್ಯಾಕ ಇಟ್ಟಿದ್ದೀನಿ ರೀ ಎಣ್ಣೆ ಒಳಗೆ. ಈ ಕಡೆ ಚುಮ್ಮರಿನಷ್ಟು ಕ್ಲೀನ್ ಮಾಡ್ಕೊಂಡ್ರೆ ಆಯ್ತಂತ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಈ ಕಡೆ ಶೇಂಗಾ ಪುಟಾಣಿ ಏನು ಹುರ್ಯಾಕೆ ಹಾಕಿದ್ದಲ್ಲ ಅವ್ನು ಚಲೋತ್ನಾಗೆ ಹುರಿದಿದ್ದು. ಆ್ಯಕ್ಚುಲಿ ಅವನ್ನ ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಟ್ಟು ಇದನ್ನ ಮಸಾಲ ಎಣ್ಣೆ ಒಳಗೆ ಹುರ್ಕೊಂಡು ಆಮೇಲೆ ಪುಟಾಣಿ ಶೇಂಗಾ ಹಾಕಿದ್ರು ನಡೀತೈತ್ರಿ. ಇನ್ನೂ ಕ್ರಿಸ್ಪಿಯಾಗಿರ್ತಾವೆ ಶೇಂಗಾ ಮತ್ತು ಪುಟಾಣಿ ತಿನ್ನೋ ಮುಂದಾಗ. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇನ್ನೂ ಜಾಸ್ತಿ ಹಾಕಬೇಕಿತ್ತು, ಸ್ವಲ್ಪ ಕಮ್ಮಿನೇ ಆಯಿತು ಕ್ವಾಂಟಿಟಿ. ಹಂಗೆ ಹಿಂದಿಗಡೆ ಅನ್ನಿಸ್ತ್ರಿ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕಬೇಕಿತ್ತು. ಮತ್ತು ಫಸ್ಟಿಗೆ ಏನೈತಲ್ಲ ಎಣ್ಣೆ ಹಾಕಿ ಹುರ್ಕೊಂಬಿಟ್ಟನೆ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಬೆಸ್ಟ್ ಅಂತ ಅನ್ನಿಸ್ತಿತ್ತು. ಮತ್ತು ಫ್ಲೇವರ್ನು ಚಲೋ ಇರುತ್ತೆ ರೀ. ಮತ್ತು ತಿನ್ನೋ ಮುಂದಾಗ ಒಂಥರ ಏನೋ ಡಿಫ್ರೆಂಟಾಗಿರುತ್ತೆ. ಡೈಲಿ ಒಂದೇ ರೀತಿ ಚುಮ್ಮರಿ ತಿಂದಿರ್ತೀವಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂಥೇಳಿ ಮಾಡಿದ್ದು. ಅದನ್ನೆಲ್ಲ ಮಸಾಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೊಂಬಿಟ್ಟು ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಆಮ್ಚೂರು ಪುಡಿ ಮತ್ತು ಚಾಟ್ ಮಸಾಲ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿದ್ದೀನಿ ರೀ, ಉಪ್ಪು ಹಾಕಿಬಿಟ್ಟು.
ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಚ್ಛ ಮಾಡಿ ಇಟ್ಟಿದ್ದ ಚುಮ್ಮರಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಮಸ್ತಾಗಿ ಪುದೀನ ಚುಮ್ಮರಿ ರೆಡಿ ಆಗ್ತಾವೆ ನೋಡಿರಿ. ಟೇಸ್ಟ್ ಇರ್ತಾವೆ, ಒಂದು ಸ್ವಲ್ಪ ಪುದೀನ ಫ್ಲೇವರೆಲ್ಲ ಇರುತ್ತಲ್ಲ, ಸಖತ್ತಾಗಿರುತ್ತೆ. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೆ ಮಸ್ತ್ ಹತ್ತಾವು. ಬೇಕಂದರೆ ಸೇವಾನು ಹಾಕ್ಕೊಂಡು ತಿನ್ಬೋದು. ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ರೀತಿ ಮಾಡಿದ್ದು ಎಲ್ಲರಿಗೂ ಇಷ್ಟನೂ ಅದು ನೋಡಿರಿ. ಚುಮ್ಮರಿ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ತನು ಕೊಡಾಕಂತಾಳು. ಚುಮ್ಮರಿ ಜಾಸ್ತಿ ಆಗಿದ್ದು ರೀ, ಮತ್ತು ಅದು ಮಸಾಲೆ ಏನಿತ್ತಲ್ಲ ಸ್ವಲ್ಪ ಕಮ್ಮಿ ಆಗಿದ್ದು, ಕಲರ್ನು ಸ್ವಲ್ಪ ಕಮ್ಮಿ ಅನ್ಸಾಕತ್ತಿತ್ತು. ಅಂದ್ರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಬೇಕಿತ್ತು, ಇನ್ನು ಮಸ್ತ್ ಆಗ್ತೈತ್ರಿ. ಮತ್ತು ಅದನ್ನ ಹುರಿದು ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗ್ತೈತಿ. ನಮ್ಮ ಮನೆಯವ್ರಿದ್ರೆ ಹೊರಗಡೆ ವಾಕಿಂಗ್ ಮಾಡಾಕತ್ತಿದ್ರು, ಕರೆದ್ಬಿಟ್ಟು ಬರ್ರಿ ತಿನ್ನೋಣ, ಟೈಮ್ ಪಾಸ್ನೂ ಆಗುತ್ತೆ ಮತ್ತು ಈ ಕಡೆ ಹೊಟ್ಟೆನೂ ತುಂಬುತ್ತೆ, ಮತ್ತು ಏನಾದರೂ ತಿನ್ಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಬೆಸ್ಟ್ ಆಗುತ್ತೆ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.